ದಿನಾಂಕ 11-4-2025ರ ಶುಕ್ರವಾರ ಸಂಜೆ 5 ಗಂಟೆಗೆ ಶ್ರೀ ವೀರಭದ್ರೇಶ್ವರ ಉತ್ಸವ ಮೂರ್ತಿಯ ಮೆರವಣಿಗೆ ಮತ್ತು ಮಹಾ ಗಣಾರಾಧನೆ ಅತ್ಯಂತ ವಿಜೃಂಭಣೆಯಿಂದ ಭಕ್ತರು ಮತ್ತು ಊರಿನ ಎಲ್ಲ ಪ್ರಮುಖ ವ್ಯಕ್ತಿಗಳ ಸಮ್ಮುಖದಲ್ಲಿ ನೆರವೇರಲಿದೆ. ನಂತರ ದಿನಾಂಕ 12-4-2025ರ ಶನಿವಾರ ಪ್ರಾತಃ ಕಾಲ ಗುಗ್ಗಳ ಹಾಗೂ ಸಂಜೆ 5 ಗಂಟೆಗೆ ಶ್ರೀ ಶಟಸ್ಥಲ ಬ್ರಹ್ಮ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ, ಸುಕ್ಷೇತ್ರ ಮಂತರವಾಡಿ, ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಚನ್ನವೀರ ಮಹಾಸ್ವಾಮಿಗಳು ವಿರಕ್ತ ಮಠ ಹೂವಿನ ಸಿಗ್ಲಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ರಥೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ಸಂಜೆ 5 ಗಂಟೆಗೆ ನೆರವೇರಲಿದೆ. ಮತ್ತು ವಿಶೇಷವಾಗಿ ಸುಮಾರು ಒಂದು 7-8 ವರ್ಷದಿಂದ ಸವಣೂರಿನ ವೀರಭದ್ರೇಶ್ವರ ಸ್ವಾಮಿಯ ಭಕ್ತರ ನಮ್ಮ ದೇವಸ್ಥಾನಕ್ಕೆ ಗುಗ್ಗಳ ಒಂದು ತಂಡವನ್ನು ತೆಗೆದುಕೊಂಡು ಅತ್ಯಂತ ಯಶಸ್ವಿಯಾಗಿ ಅವರು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ದಿನಾಂಕ 12-4-2025ರಂದು ಆ ಎಲ್ಲ ಸವಣೂರಿನ ಭಕ್ತ ವೃಂದದವರು ನಮ್ಮ ದೇವಸ್ಥಾನಕ್ಕೆ 8:30ಕ್ಕೆ ಬಂದು ಇಲ್ಲಿನೂ ಕೂಡ ಗುಗ್ಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಅವ್ರಿಗೂ ಕೂಡ ನಾವು ಅತ್ಯಂತ ಗೌರವಪೂರ್ವಕವಾಗಿ ನಮ್ಮ ಟ್ರಸ್ಟ್ ಕಮಿಟಿ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇವೆ. ಇನ್ನು ಅದೇ ರೀತಿಯಾಗಿ ರಥೋತ್ಸವ ನೆರವೇರಿದ ನಂತರ ಸಂಜೆ 6:30ಕ್ಕೆ ಅದೇ ದಿನ 12ನೇ ತಾರೀಕಿಗೆ ಧರ್ಮಸಭೆ ಜರುಗಲಿದೆ. ಈ ಧರ್ಮ ಸಭೆಯ ದಿವ್ಯ ಸಾನ್ನಿಧ್ಯವನ್ನ ಶಟಸ್ಥಲ ಬ್ರಹ್ಮಿ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ, ಸುಕ್ಷೇತ್ರ ಮಂತ್ರವಾಡಿ, ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಚನ್ನವೀರ ಮಹಾಸ್ವಾಮಿಗಳು ವಿರಕ್ತ ಮಠ ಹೂವಿನ ಸಿಗ್ಲಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವಗೌಡರು ಪಾಟೀಲ್ ಅವರು ವಹಿಸಿಕೊಳ್ಳಲಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಜ್ಯೋತಿಯನ್ನ ಬೆಳಗಿಸ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಕೇಂದ್ರದ ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಮತ್ತು ಇನ್ನೋರ್ವ ವ್ಯಕ್ತಿಗಳು, ಮಾಜಿ ಮುಖ್ಯಮಂತ್ರಿಗಳು ಮತ್ತು ಹಾಲಿ ಹಾವೇರಿಯ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು, ಇಬ್ಬರು ಮಹಾ ವ್ಯಕ್ತಿಗಳು ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಮಾಡ್ತಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಟ್ರಸ್ಟಿನ ಎಲ್ಲ ಗೌರವಾನ್ವಿತ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸದಸ್ಯರು ಮತ್ತು ಗಣ್ಯರು ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ಮುಖ್ಯ ಅತಿಥಿಗಳು ಮತ್ತು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತ ಈ ಸಂದರ್ಭದಲ್ಲಿ ಇರ್ತೈತಿ. ಅದರ ಜೊತೆಗೆ ರಾತ್ರಿ 9:30ಕ್ಕೆ ವಿಶೇಷವಾಗಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶ್ರೀ ಬಸವ ಕಲಾ ಲೋಕ ರಿಜಿಸ್ಟರ್ ದಾವಣಗೆರೆ ತಂಡದಿಂದ ಜಗಜ್ಯೋತಿ ಬಸವೇಶ್ವರ ಐತಿಹಾಸಿಕ ನಾಟಕ ಜರುಗುವುದು. ವರ್ಷ ನಾವು ಪ್ರತಿನಿತ್ಯ ಒಂದೊಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ವಿಶೇಷವಾಗಿ ಒಂದು ಏನಾದರೂ ಒಂದು ಸಂದೇಶವನ್ನು ಕೊಡಬೇಕು ಅನ್ನುವ ಒಂದು ಉದ್ದೇಶ ಇಟ್ಟುಕೊಂಡು ನಾವೆಲ್ಲ ಟ್ರಸ್ಟಿಗಳು ಯೋಚನೆ ಮಾಡಿ ಒಂದು ಒಳ್ಳೆಯ ಐತಿಹಾಸಿಕ ನಾಟಕವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಎಲ್ಲಾ ಭಕ್ತಾದಿಗಳು ಅವತ್ತ ಅತ್ಯಂತ ಸಮಾಧಾನದಿಂದ ಆ ನಾಟಕವನ್ನು ನೋಡಿ ಅದರ ಒಂದು ಮನೋರಂಜನೆಯನ್ನ, ಅದರಲ್ಲಿರ್ತಕ್ಕಂಥ ಅರ್ಥ ಏನ್ ನಡೀತಿದೆ ಅನ್ನೋದನ್ನು ತಿಳ್ಕೊಬೇಕಂತ ಕೂಡ ನಮ್ದು ವಿನಂತಿ ಇತ್ತು. ಅದರ ಜೊತೆಗೆ ದಿನಾಂಕ 13-4-2025ನೇ ರವಿವಾರ ಸಾಯಂಕಾಲ ಕಡುಬಿನ ಕಾಳಗ ಹಾಗೂ ಮತ್ತು ಪಲ್ಲಕ್ಕಿ ಸೇವೆ ಜರುಗುವುದು. ಅವತ್ತ ಇಲ್ಲಿರ್ತಕ್ಕಂಥ ಗುರುಗಳ ಒಂದು ಸಮ್ಮುಖದಲ್ಲಿ ಕಡುಬಿನ ಕಾಳಗನು ಕೂಡ ಈ ದೇವಸ್ಥಾನದಲ್ಲಿ 13-4-2025ನೇ ರವಿವಾರ ಸಾಯಂಕಾಲ ಕಡುಬಿನ ಕಾಳಗ ಗುರುಗಳ ಸಮ್ಮುಖದಲ್ಲಿ ಮತ್ತು ಎಲ್ಲಾ ಭಕ್ತರ ಒಂದು ಸಮ್ಮುಖದಲ್ಲಿ ಅವತ್ತ 13ನೇ ತಾರೀಕಿಗೆ ಕಡುಬಿನ ಕಾಳಗ ನೆರವೇರ್ತೈತಿ. ಹೀಗಾಗಿ ಕಾರಣ ಎಲ್ಲ ಭಕ್ತಾದಿಗಳು ಅತ್ಯಂತ ಸಮಾಧಾನದಿಂದ, ಸಮಸ್ಥಿತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇರ್ತಕ್ಕಂತಹ ಎಲ್ಲ ನಾವು ಭಕ್ತರಿಗಾಗಿ ಒಳ್ಳೆಯ ನಮ್ಮಲ್ಲಿರ್ತಕ್ಕಂಥ ವಸತಿ ವ್ಯವಸ್ಥೆಗಳನ್ನ ಒಂದು ಅತ್ಯಂತ ಅಚ್ಚುಕಟ್ಟಾಗಿ ಕಲ್ಯಾಣ ಮಂಟಪ ಐತಿ ಭಕ್ತರಿಗೆ ಇರಾಕ, ಅದು ಕೂಡ ಅವ್ರಿಗೆ ಇರಾಕ ಇರ್ತೈತಿ. ಮತ್ತೆ ಹೆಚ್ಚಿಗೆ ಏನಾದ್ರೂ ಮಳೆ ಇಂಥ ಅವಾಂತರ ಸಂಭವಿಸಿದ್ರೆ ನಮ್ಮ ಸ್ಕೂಲ್ ಬಿಲ್ಡಿಂಗ್ಸ್ ಅದಾವು, ಅಲ್ಲಿನೂ ಕೂಡ ಭಕ್ತರು ಇರ್ಬೋದು. ಮತ್ತೆ ಸಾಕಷ್ಟು ರೂಮ್ಸ್ಗಳದಾವು ಮತ್ತು ಪ್ರಸಾದ ನಿಲಯ ಇರ್ತೈತಿ, ಅಲ್ಲಿನೂ ಕೂಡ ಹಂಗೇನಾದ್ರು ಕೊರತೆ ಆದ್ರೆ ಅಲ್ಲಿನೂ ಕೂಡ ಭಕ್ತರಿಗೆ ಇರಾಕ ನಾವು ಅತ್ಯಂತ ವ್ಯವಸ್ಥಿತವಾಗಿ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಇನ್ನು ಅದರೊಟ್ಟಿಗೆ 2 ದಿನಗಳ ಕಾಲ ಸುಮಾರು 12 ಮತ್ತು 13ನೇ ತಾರೀಕಿಗೆ ಮುಂಜಾನೆ 12:30ಗೆ ಪ್ರಸಾದ ವ್ಯವಸ್ಥೆ ಪ್ರಾರಂಭ ಆತಂದ್ರ ಸಂಜೆ ಮಧ್ಯಾಹ್ನ 4 ಗಂಟೆ ಮಟ್ಟ ಇರ್ತೈತಿ. ಅಲ್ಲೂ ಕೂಡ ಭಕ್ತರ ಪ್ರಸಾದ ವ್ಯವಸ್ಥೆಯನ್ನ ಮಾಡ್ಯಾರ. ಅದರ ಜೊತೆಗೆ ರಾತ್ರಿನೂ ಕೂಡ 12ನೇ ತಾರೀಕಿಗೆ ಪ್ರಸಾದದ ವ್ಯವಸ್ಥೆ ಸಂಜೆ 7:30ರಿಂದ ಪ್ರಾರಂಭ ಆತಂತಂದ್ರ ರಾತ್ರಿ 10:30 ಕೂಡ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಇರ್ತೈತಿ. ಅದೇ ರೀತಿ 13ನೇ ತಾರೀಕಿಗೂ ಕೂಡ ಮಧ್ಯಾಹ್ನನೂ ಪ್ರಸಾದ ವ್ಯವಸ್ಥೆ ಇರ್ತೈತಿ ಮತ್ತು ರಾತ್ರಿನೂ ಪ್ರಸಾದ ವ್ಯವಸ್ಥೆ ಇರ್ತೈತಿ. ಆ ರಥೋತ್ಸವದ ದಿನದಂದು ಹುರ್ಕಡ್ಲಿ ಬಂಧುಗಳು ಸಾಕಿನ್ ಶಂಕರಿಕೊಪ್ಪ ತಾಲೂಕು ಹಾನಗಲ್ ಇವರು ಪ್ರಸಾದದ ವ್ಯವಸ್ಥೆಯನ್ನ ಮಾಡಿಸಿರ್ತಾರ. ಇನ್ನು ರಾತ್ರಿ ಶ್ರೀ ಚೆನ್ನಯ್ಯ ಸಿ ಕಾಂಕನಗೌಡರು ಸಾಕಿನ ಹಳ್ಳಿವಡ್ಡ ತಾಲೂಕು ಕಲಘಟಗಿ ಇವರು ಪ್ರಸಾದ ವ್ಯವಸ್ಥೆಯನ್ನ ಮಾಡ್ತಾರ. ಅವರಿಗೆ ಆ ಭಗವಂತ ಶ್ರೀ ವೀರಭದ್ರೇಶ್ವರ ಮತ್ತು ಭದ್ರಕಾಳಮ್ಮ ಒಳ್ಳೆಯ ಆಯುರಾರೋಗ್ಯ ಕೊಡ್ಲಿ ಅಂತ ನಾವೆಲ್ಲ ಆಶಿಸ್ತೇವೆ. ಇನ್ನು 13ನೇ ತಾರೀಕಿಗೆ ಕೂಡ ಪ್ರಸಾದದ ವ್ಯವಸ್ಥೆ ಇರ್ತೈತಿ. ಅದನ್ನ ಶ್ರೀಮತಿ ಸುಶೀಲಮ್ಮಪ್ಪ ಕರ್ಜಿಗೆ ಹಾಗೂ ಮಕ್ಕಳು ಸಾಕಿನ ಬೆಂಗಳೂರು ಇವರು ಕೂಡ ನೆರವೇರಿಸಿಕೊಡ್ತಾರೆ. ಇವ್ರಿಗೂ ಕೂಡ ಭಗವಂತ ಶ್ರೀ ವೀರಭದ್ರೇಶ್ವರ ಮತ್ತು ಭದ್ರಕಾಳಮ್ಮ ಒಳ್ಳೆ ರೀತಿ ಆಯುರಾರೋಗ್ಯ ಆಯುಷ್ಯವನ್ನು ಕೊಟ್ಟು ಒಳ್ಳೆಯದನ್ನು ಮಾಡ್ಲಿ ಅಂತ.